ರಾಜೇಶ್ವರಿ ಅವರ ದೊಡ್ಡ ಮಗನಿಗೆ ಹಳ್ಳಿಯ ಹುಡುಗಿಯಾದ ಮಂಗ ಎನ್ನುವ ಹುಡುಗಿ ಜೊತೆ ಮದ್ವೆ ಮಾಡಿಸಿದ್ರು. ಹಳ್ಳಿಯ ಹುಡುಗಿ ಆದ ಕಾರಣ ಮಾತಿನಲ್ಲೂ ಕೂಡ ಬೇರೆ ರೀತಿ ಮಾತಾಡ್ಕೊಂಡು ಎಲ್ಲ ಕೆಲಸವನ್ನು ಮಾಡ್ಕೊಂಡಿದ್ಲು. ಹಾಗೆ ಇರುವುದು ರಾಜೇಶ್ವರಿಗೆ ಇಷ್ಟನೇ ಆಗಿರ್ಲಿಲ್ಲ. ಏನ್ ಮಂಗ, ಇವತ್ತು ಏನ್ ಅಡಿಗೆ ಮಾಡಿದೀಯಾ? ಮಕ್ಳಿಗೆ ಶಾಲೆಗೋಗ್ಬೇಕು, ನೀನು ಅವರಿಗೆ ಯಾವಾಗ ಅಡಿಗೆ ಮಾಡಿ ಕೊಡೋದು? ಮಾತಲ್ಲಿ ಇರುವಂತಹ ಹುಷಾರು ನಿನ್ನ ಕೆಲ್ಸದಲ್ಲಿ ಕೂಡ ಇರ್ಬೇಕು ತಾನೆ. ಚೆನ್ನಾಗಿ ಮಾತಾಡ್ತೀಯ, ಆದ್ರೆ ಕೆಲ್ಸ ಅಂತ ಬಂದ್ರೆ ಮಾತ್ರ ಹಿಂದೆ ಸರಿತೀಯ. ಬೇಗ ಮಕ್ಳಿಗೆ ಅಡಿಗೆ ಮಾಡ್ಕೊಡು. ಅತ್ತೆ, ಅದೇನು ಟೈಮೇನು ಹಾಕಿಲ್ಲ, ಇನ್ನು ಹತ್ತು ನಿಮಿಷದಲ್ಲಿ ಡಬ್ಬಿನ ಕಟ್ಬಿಡ್ತೀನಿ. ಆಮೇಲೆ ನನ್ನ ಗಂಡ ಬಂದು ನನ್ನ ಮಕ್ಕಳನ್ನ ಕರ್ಕೊಂಡೋಗ್ಬಿಡ್ತಾರೆ. ನೀವೇನು ಚಿಂತೆ ಮಾಡ್ಬೇಡಿ, ಮಕ್ಕಳು ಬಂದ್ಬಿಡ್ತಾರೆ. ತಗೊಳ್ಳಿ, ನೀವು ಮೊದ್ಲ ಈ ಟೀನ ಕುಡೀರಿ. ಈ ಟೀ ಕುಡ್ದು ಸುಮ್ಕೆ ಕೂತ್ಕೊಳ್ಳಿ ಹಾಗೆಂತ ಹೇಳಿದ್ಲು. ಏನೇ ನಿನ್ ಮಾತು, ಸ್ವಲ್ಪ ಸರಿಯಾಗಿ ಮಾತಾಡು. ನಿನ್ ಗಂಡ ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಅವನ ಹೆಂಡತಿ ಹೀಗೆ ಮಾತಾಡೋದ್ನ ನೋಡಿದ್ರೆ ಅವನಿಗೆ ಎಷ್ಟು ಅಸಹ್ಯ ಆಗ್ಬೋದು. ನನಗೆ ಇನ್ನೊಬ್ಬ ಮಗ ಇದ್ದಾನಲ್ವಾ, ಅವನಿಗೆ ಕೂಡ ಮದ್ವೆ ಮಾಡ್ಬೇಕು. ನೀನು ಹುಡುಗಿ ನೋಡಕ್ಕೆ ಹೋದ ಜಾಗದಲ್ಲಿ ಇದೇ ರೀತಿ ಮಾತಾಡ್ತಾ ಇದ್ರೆ ನಮ್ ಬಗ್ಗೆ ಅವರು ಏನ್ ಆಲೋಚನೆ ಮಾಡ್ತಾರೆ ನೋಡು ನೀನೇ. ಏನತ್ತಯ್ಯ ಹಂಗ್ ಮಾತಾಡ್ತೀರಾ? ಅವ್ರೇನು ನನ್ನ ನೋಡಿಯ ಹುಡುಗಿ ಕೊಡ್ತಾರೆ? ಇಲ್ವಲ್ಲ, ನಿಮ್ನ ನಿಮ್ ಮನೇನ ನೋಡಿಯೇ ಹುಡುಗಿ ಕೊಡ್ತಾರೆ. ಯಾತಕ್ಕೆ ನೀನು ಇಷ್ಟೊಂದ್ ಚಿಂತೆ ಮಾಡ್ತೀಯಾ? ಮೊದ್ಲು ಹುಡ್ಗಿನ ಹುಡ್ಕೋದ್ ನೋಡು. ಹಿಂಗೆ ಯಾವಾಗ ನೋಡಿದ್ರು ಮನೇಲೇ ಕೂತ್ಕೊಂಡಿದ್ರೆ ಹುಡ್ಗಿ ಏನು ಸಿಕ್ಬಿಡ್ತಾಳಾ? ಇಲ್ವಲ್ಲ, ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಒಂದು ಹೇಳ್ಕೊಂಡೇ ಇರೋದು. ಹೋಗಿ ಹುಡ್ಗಿನ ಹುಡ್ಕೋ ಕೆಲ್ಸ ನೋಡು. ಇವಾಗ್ಲೇ ಹುಡ್ಗಿನ ಹೇಗೇನೆ ನೋಡೋದು? ಮೊದ್ಲು ನಾವು ಈ ಮನೆ ಮೇಲೆ ಇನ್ನೊಂದ್ ಮನೆ ಕಟ್ಬೇಕು. ಆ ಹುಡ್ಗಿ ಬಂದು ಇಲ್ಲಿ ಜೀವನ ಮಾಡಕ್ಕೆ ಅವಳಿಗೆ ಸರಿಯಾದ ಜಾಗ ಬೇಡ್ವಾ? ನಮಗೆ ಅಂತ ಇರೋದು ಈ ಮನೆ ಮಾತ್ರ ಅಲ್ವಾ? ಇಲ್ಲಿ ಕೆಳಗೆ ಎರಡು ಬೆಡ್ರೂಮ್ ಇದೆ. ಒಂದ್ರಲ್ಲಿ ನೀನು ನಿನ್ ಗಂಡ ಮಲ್ಕೋತೀರಾ, ಇನ್ನೊಂದ್ರಲ್ಲಿ ನಾನು ನನ್ ಸಣ್ಣ ಮಗ. ಅವನಿಗೆ ಅಂತ ಇರ್ಲಿಕ್ಕೆ ಒಂದ್ ಮನೆ ಬೇಕಲ್ವಾ? ಸಣ್ಣವನಿಗೆ ಮದುವೆ ಆದ್ರೆ ಒಂದು ಬೆಡ್ರೂಮ್ ಬೇಕಲ್ವಾ? ಅದಕ್ಕೇನೆ ಮೊದ್ಲು ಅವನಿಗೊಂದ್ ರೂಮ್ ಕಟ್ಟಿ ಆಮೇಲೇನೆ ಅವನಿಗೆ ಮದ್ವೆ ಮಾಡೋದು. ಹಂಗ ಹಂಗಾದ್ರೆ ಮೊದ್ಲು ಅವನಿಗೊಂದು ರೂಮ್ ಕಟ್ಟು ಅತ್ತಯ್ಯ, ಆಮೇಲೆ ಹುಡ್ಗಿನ ನೋಡುವಂತೆ. ಸರಿಯಮ್ಮ, ಮನೆನ ಕಟ್ತೀನಿ ಕಟ್ತೀನಿ. ನನ್ ದೊಡ್ಡ ಮಗನು ಸಣ್ಣ ಮಗ ಇಬ್ರು ಬರ್ಲಿ, ಇಬ್ಬರನ್ನ ಕೂರ್ಸಿ ಮಾತಾಡಿ ಆಮೇಲೆ ಮಾಡ್ತೀನಿ. ನೀನೋಗಿ ಅಡ್ಗೆ ಮಾಡು. ಹಾಗೆ ಮಾತಾಡಿ ರಾಜೇಶ್ವರಿ ಅಲ್ಲಿಂದ ಹೊರಟೋದ್ಲು. ಸ್ವಲ್ಪ ಸಮಯದ ನಂತರ ರಾಜೇಶ್ವರಿ ಅವರ ಇಬ್ಬರು ಗಂಡು ಮಕ್ಕಳು ಆಫೀಸಿಗೆ ಹೋದ ನಂತರ ಮನೆಯಲ್ಲಿದ್ರು. ಆವಾಗ ಪುರೋಹಿತರು ಮನೆಗೆ ಬಂದ್ರು. ನಮಸ್ಕಾರ ಪುರೋಹಿತರೇ, ಏನು ಇಷ್ಟು ದೂರ ಬಂದಿದ್ದೀರಾ? ಮನೆಯಲ್ಲಿ ಎಲ್ಲ ಚೆನ್ನಾಗಿದ್ದಾರಾ? ಏನ್ ರಾಜೇಶ್ವರಿ ಅಮ್ಮನವ್ರೇ, ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಣ್ಣ ಮಗನಿಗೆ ಒಂದು ಸಂಬಂಧ ನೋಡ್ಕೊಂಬಂದಿದ್ದೀನಿ. ಒಳ್ಳೆ ಹುಡುಗಿಯಮ್ಮ, ಹುಡುಗಿ ತುಂಬಾ ಚೆನ್ನಾಗಿ ಓದಿರೋ ಹುಡುಗಿ.
ಅಯ್ಯೋ, ಸಂಬಂಧನ ಸರಿಯಾಗಿ ನೋಡ್ಕೊಂಬನ್ನಿ. ಯಾಕೆಂದ್ರೆ ಸಣ್ಣ ಮಗ ದೊಡ್ಡವನ ಹಾಗೆ ಅಲ್ಲ, ಅವನ್ ಸ್ವಲ್ಪ ಎಲ್ಲವನ್ನೂ ನೋಡ್ಕೋತಾನೆ. ನಿಮ್ಗೆ ಅವನ್ ಬಗ್ಗೆ ಗೊತ್ತು ತಾನೆ? ಪ್ರತಿ ವಿಷಯದಲ್ಲೇ ಅವಂದೇ ತುಂಬಾ ತೊಂದ್ರೆಗಳು. ಆದ್ರೆ ದೊಡ್ಡ ಮಗ ಹಾಗೆ ಅಲ್ಲ. ನಾನು ಯಾವ ಹುಡುಗಿನ ತೋರಿಸಿ ಮದ್ವೆ ಆಗು ಅಂತ ಹೇಳಿದ್ನೋ ಅದೇ ಹುಡುಗಿನ ಅವನು ಮದ್ವೆ ಮಾಡ್ಕೊಂಡ. ಅವನಲ್ಲೂ ಯಾವ ತೊಂದ್ರೆ ಇಲ್ಲ, ಆ ಹುಡುಗಿಯಿಂದನೂ ನಮ್ಗೆ ಯಾವ ತೊಂದ್ರೆನೂ ಇಲ್ಲ. ಆ ಹುಡುಗಿ ಕೂಡ ಎಲ್ಲ ಕೆಲ್ಸ ಚೆನ್ನಾಗ್ ಮಾಡ್ತಾಳೆ. ಆದ್ರೂ ಹಳ್ಳಿಯ ಹುಡುಗಿ ಮಾತ್ರ ನಮ್ಗೆ ಬೇಡ. ನನ್ ದೊಡ್ಡ ಸೊಸೆ ಹಳ್ಳಿಯಿಂದನೇ ಬಂದವಳು. ಆದ್ರೂ ಕೂಡ ಇಷ್ಟು ದಿನ ಆದ್ರೂ ಕೂಡ ಅವಳ ಮಾತಲ್ಲಿ ಬದಲಾವಣೆಗಳಾಗ್ಲೇ ಇಲ್ಲ. ರಾಜೇಶ್ವರಿ ಅಮ್ಮ, ನೀವ್ ಹೇಳೋದೆಲ್ಲ ಸರಿನೇ. ಆದ್ರೂ ಕೂಡ ಇವಾಗ ನಾನು ನೋಡಿರೋ ಸಂಬಂಧ ಹಳ್ಳಿಯ ಸಂಬಂಧವಲ್ಲಮ್ಮ. ಈ ಸಂಬಂಧ ನಿಮ್ ಮಗನಿಗೆ ಸರಿಯಾಗುತ್ತೆ ಅಂತಾನೆ ನಾನು ಕೂಡ ಕರ್ಕೊಂಬಂದಿದ್ದು. ಹೀಗೆ ಪುರೋಹಿತರು ಹೇಳಿದ ಹಾಗೆ ಒಳ್ಳೆ ಸಂಬಂಧ ಸಿಕ್ಕಿದ್ರಿಂದ ಸಣ್ಣವನಿಗೆ ಒಳ್ಳೆ ಹುಡುಗಿಯಾದ ಮಂಜುಳನ ಕೊಟ್ಟು ಎಲ್ಲರ ಸಮ್ಮುಖದಲ್ಲಿ ವಿವಾಹವನ್ನು ಮಾಡಿದ್ರು. ಆ ಸಣ್ಣ ಸೊಸೆ ಮದುವೆ ಆಗಕ್ಕೆ ಮುಂಚೆನೆ ಕಂಡೀಷನ್ ಹಾಕಿದ್ಲು, ಮದುವೆ ಆದ್ರೆ ಒಂದೇ ಕುಟುಂಬದಲ್ಲಿ ಇರಲ್ಲ ಅಂತ. ಅವಳ ಗಂಡ ಸರಿ ಅಂತ ಹೇಳಿದ್ರಿಂದ ಅವಳು ಮದುವೆಯಾದ್ಲು. ನಾನು ಸ್ವಲ್ಪ ದಿನ ಹೋಗಿ ಸಣ್ಣ ಸೊಸೆ ಜೊತೆ ಇದ್ಕೊಂಡ್ರೆ ಅವಳಿಗೂ ಎಲ್ಲರ ಜೊತೆ ಹೇಗಿರ್ಬೇಕು, ಮನೇಲಿ ಎಲ್ಲ ಕೆಲ್ಸ ಹೇಗೆ ಮಾಡ್ಬೇಕು ಅಂತ ಗೊತ್ತಾಗ್ಬೋದು. ಮೊದ್ಲೇ ಅವಳು ಅವಳ ತಂದೆ ತಾಯಿನ ಬಿಟ್ಟು ಬಂದಿದ್ದಾಳಲ್ವಾ, ನಾನೋಗಿ ಇದ್ರೆ ಅವಳಿಗೆ ಸ್ವಲ್ಪ ಸಂತೋಷ ಆಗ್ಬೋದು. ಅದು ಅಲ್ದೆ ಪಟ್ನದಿಂದ ಬಂದಂತಹ ಹುಡುಗಿ, ಅವಳ ಮಾತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದು ಮಾತ್ರ ಅಲ್ಲ, ಪಟ್ನದ ಹುಡುಗಿ ಚೆನ್ನಾಗ್ ಅಡಿಗೆ ಮಾಡ್ತಾಳೆ. ಹೀಗೆ ರಾಜೇಶ್ವರಿ ಅವಳ ದೊಡ್ಡ ಸೊಸೆಯಾದ ಮಂಗನ ಕರೆದು ಸಣ್ಣ ಸೊಸೆಯ ಜೊತೆ ಮನೆ ಮೇಲೆ ಹೋಗಿ ಇರ್ತೀನಿ ಅಂತ ಹೇಳಿ ಸಣ್ಣ ಸೊಸೆ ಬಳಿ ಹೋದ್ಲು. ಏನತ್ತೆ, ಸೂಟ್ಕೇಸೆಲ್ಲ ಎತ್ಕೊಂಡು ಮೇಲೆ ಬಂದ್ಬಿಟ್ಟಿದ್ದೀರಾ? ನೀವು ನಮ್ ಜೊತೆನೇ ಇರ್ತೀರಾ? ನೀವು ನಮ್ ಜೊತೆನೇ ಇರ್ತೀರಾ ಅಂತ ನಿಮ್ ಮಗ ಏನು ಹೇಳಿಲ್ಲ ಅತ್ತೆ? ಆಗ ರಾಜೇಶ್ವರಿ ಮನಸ್ಸಲ್ಲಿ ಹೀಗೆ ಆಲೋಚನೆ ಮಾಡಿದ್ಲು, ಹಬ್ಬಾ, ಈ ಹುಡುಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಹ್ಞೂ ಅದಮ್ಮ, ನಾನ್ ಬರೋದು ಅವನಿಗೆ ಗೊತ್ತಿಲ್ಲಮ್ಮ. ನೀನು ಹೊಸ ಸೊಸೆ, ಈ ಮನೆಗೆ ಹೊಸದಾಗಿ ಮದುವೆಯಾಗಿ ಬಂದಿದೀಯಾ, ನಿನಗೆ ಎಲ್ಲ ವಿಷಯದ ಬಗ್ಗೆ ಹೇಳಿಕೊಟ್ಟು ಸ್ವಲ್ಪ ದಿನ ನಿನ್ ಜೊತೆನೇ ಇರೋಣ ಅಂತ ಬಂದೆ. ಸರಿ ಅಂತ ಹೇಳಿ ಮಂಜುಳಾ ಅತ್ತೆಗೆ ಅಡಿಗೆ ಮಾಡಿಕೊಟ್ಲು. ಇದೇ ಸಾರ್ನ ದೊಡ್ಡ ಸೊಸೆ ತುಂಬಾ ಚೆನ್ನಾಗಿ ಮಾಡ್ತಾಳಮ್ಮ, ಆದ್ರೆ ನಿನ್ ರುಚಿ ಬೇರೆ ರೀತಿ ಇದೆ. ನಿನಗೆ ಏನಾದ್ರೂ ಅಡಿಗೆಯಲ್ಲಿ ಸಂದೇಹ ಇದ್ರೆ ದೊಡ್ಡ ಸೊಸೆ ಮಂಜುಳಾ ಕೆಳಗೇನೆ ಇದ್ದಾಳಲ್ವಾ, ಹಾಗೇನಾದ್ರೂ ಸಂದೇಹ ಇದ್ರೆ ಅವಳ ಜೊತೆ ಹೋಗಿ ಕೇಳ್ಕೊಂಡ್ ಮಾಡಮ್ಮ, ಹೇಳ್ಕೊಡ್ತಾಳೆ. ಹೀಗೆ ಪ್ರತಿದಿನ ಅತ್ತೆಯವರು ದೊಡ್ಡ ಸೊಸೆಯಾದ ಮಂಗನನ್ನು ಹೊಗಳ್ತಾನೇ ಇದ್ರು. ಅದು ಸಣ್ಣ ಸೊಸೆಗೆ ಇಷ್ಟ ಆಗಲಿಲ್ಲ. ಮಂಗನ ಮೇಲೆ ಪ್ರತಿದಿನ ದಿನಕ್ಕೆ ಕೋಪ ಜಾಸ್ತಿಯಾಗ್ತಿತ್ತು. ಒಂದು ದಿನ ಮಂಗ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದಂಗೆ ಮಾಡಿ ಮೇಲೆ ನಿಂತಿದ್ದ ಮಂಜುಳಾ ಅವಳ ಮೇಲೆ ನೀರನ್ನು ಚೆಲ್ಲಿದ್ಲು. ದೊಡ್ಡ ಸೊಸೆಯಾದ ಮಂಗನಿಗೆ ಆ ಕೆಲ್ಸ ಮಾಡಿದ್ದು ಮಂಜುಳಾನೇ ಅಂತ ಅರ್ಥವಾಯಿತು.
ಹೀಗೆ ಸ್ವಲ್ಪ ದಿನಗಳ ನಂತರ ಸಣ್ಣ ಸೊಸೆ ಅವಳ ಗಂಡನ್ ಜೊತೆ, ಏನ್ರಿ ನಿಮ್ಮಮ್ಮ ಇನ್ನು ಎಷ್ಟು ದಿನ ಅಂತ ನಮ್ ಜೊತೆನೇ ಇರ್ತಾರೆ? ನಾನ್ ನಿಮ್ಗೆ ಮದುವೆಗೆ ಮುಂಚೆನೆ ಹೇಳ್ದೆ ನಾವು ಸಪ್ರೇಟಾಗಿ ಇರ್ಬೇಕು ಅಂತ. ಹಾಗೆ ಇದ್ರೆ ಮಾತ್ರ ನಾನ್ ಬರೋದು, ಇಲ್ಲದಿದ್ರೆ ನಿಮ್ನ ಮದ್ವೆನೇ ಮಾಡ್ಕೊಳ್ಳಲ್ಲ ಅಂತ ಹೇಳ್ದೆ. ಆದ್ರೆ ನೀವು ನಿಮ್ಮಮ್ಮನ ಇಲ್ಲೇ ಕರ್ಸ್ಕೊಂಡು ಇಷ್ಟು ದಿನ ಆದ್ರೂ ಕೂಡ ನಿಮ್ಮಮ್ಮನಿಗೆ ಏನು ಹೇಳಲಿಲ್ಲ ಅಂದ್ರೆ ಏನ್ರಿ? ಅವ್ರಿಗೆ ಇಲ್ಲಿಂದ ಹೊರಟೋಗಕ್ ಹೇಳಿ. ಅದು ಮಾತ್ರನಾ, ಅವರು ಇಲ್ಲೇ ಕೂತ್ಕೊಂಡು ತಿನ್ಕೊಂಡು ದೊಡ್ಡ ಸೊಸೆನ ಹೊಗಳ್ತಾ ಇದ್ದಾರೆ. ಹೀಗೆಲ್ಲ ಇದ್ರೆ ನನಗ್ ಕೋಪ ಬರಲ್ಲ? ನೀವೇ ಹೇಳಿ ನೋಡೋಣ. ನೀವವ್ರನ್ನ ಎಷ್ಟು ಬೇಗ ಹೋಗಿ ಅಂತ ಹೇಳ್ತೀರೋ ಅಷ್ಟು ಒಳ್ಳೇದು. ಹೌದು, ಹೇಗೆ ನಮ್ಮ ಅಮ್ಮನ ಮುಖಕ್ ನೇರವಾಗಿ ಹೋಗಿ ಅಂತ ಹೇಳೋದು? ನಮ್ಮಮ್ಮ ಅಲ್ವಾ, ಚೆನ್ನಾಗಿರಲ್ಲ. ಆದ್ರೂ ನಮ್ಮಮ್ಮ ನಿನ್ಗೇನು ತೊಂದ್ರೆ ಕೊಡೋದಿಲ್ಲ, ನಾನೇ ನಮ್ಮ ಅಮ್ಮನ್ ಜೊತೆ ಮಾತಾಡ್ತೀನಿ ಇರು. ಸಣ್ಣ ಮಗ ಅವರ ಅಮ್ಮನ್ ಜೊತೆ ಹೇಗೆ ಮಾತಾಡೋದು ಅಂತ ಆಲೋಚನೆ ಮಾಡ್ತಾನೇ ಇದ್ದ. ಹೀಗೆ ಮಂಗನಿಗೆ ಹುಷಾರಿಲ್ಲದ ಕಾರಣ ರಾಜೇಶ್ವರಿ ತನ್ನ ದೊಡ್ಡ ಸೊಸೆಯನ್ನು ನೋಡ್ಕೊಳ್ಳಕ್ಕೆ ಹೋದ್ಲು. ರಾಜೇಶ್ವರಿ ಮಂಗನಿಗೆ ಸ್ವಲ್ಪ ಮೈಯೆಲ್ಲ ಹುಷಾರಾದ್ಮೇಲೆ ಅವಳನ್ನು ನೋಡಿ ಹೀಗೆ ಹೇಳಿದ್ರು, ಏ ಮಂಗ, ಅವಳು ನಿನ್ ತಂಗಿ ಇದ್ದಾಳಲ್ವಾ, ಅವಳು ಮನೆನ ಎಷ್ಟು ಕ್ಲೀನಾಗಿ ಇಟ್ಕೊಳ್ತಾಳೆ ಅಂತ ಗೊತ್ತಾ? ನೀನು ಕೂಡ ಹಾಗೆ ಇಟ್ಕೊಳಮ್ಮ. ಮನೆ ನೋಡ್ಲಿಕ್ಕೆ ಪಳಪಳ ಅಂತ ಹೊಳಿತಾ ಇರುತ್ತೆ. ಅದು ಮಾತ್ರನ ಅವಳ ಬಟ್ಟೆನ ಎಷ್ಟು ಶುಭ್ರವಾಗಿ ಇಟ್ಟಿದ್ದಾಳೆ ಗೊತ್ತಾ? ಅವಳು ಅಡಿಗೆ ಮಾಡುವ ವಿಧಾನ ಕೂಡ ಎಲ್ಲನೂ ಹೊಸದೇ. ಅದು ಮಾತ್ರನ ಅಡಿಗೆ ಮಾಡಿದ್ರೆ ಅಡುಗೆ ಮನೆಯಲ್ಲಿ ಅವಳು ಅಡಿಗೆ ಮಾಡಿದ್ಲಾ ಇಲ್ವಾ ಅಂತಾನೆ ಗೊತ್ತಾಗೋದಿಲ್ಲ, ಅಷ್ಟು ನೀಟಾಗಿ ಕ್ಲೀನಾಗಿ ಕೆಲಸ ಮಾಡ್ತಾಳೆ. ಓ, ನಿನಗೆ ನನ್ನ ಕಂಡ್ರೆ ಹೀಗೇನಾ? ಸರಿ ಆಯ್ತು, ಹೋಗಿ ಆ ಸೊಸೆ ಜೊತೆನೇ ಇದ್ಕೋ. ನಿಂಗೆ ನಿಜ ಗೊತ್ತಾ, ನನಗೆ ಮೈ ಹುಷಾರಿಲ್ದೆ ಹೋಗ್ಲಿಕ್ಕೆ ಕಾರಣ ಕೂಡ ನಿನ್ ಸಣ್ಣ ಸೊಸೆನೇ. ನಾನು ಹೊರಗಡೆ ಕೆಲಸ ಮಾಡ್ತಾ ಇರುವಾಗ ಬಕೆಟಿಂದ ನೀರ್ ತಗೊಂಬಂದು ನನ್ ತಲೆಗೆ ಒಯ್ದವಳೆ, ಅದಕ್ಕೆ ತಾನೇ ಮತ್ತೆ ನಂಗ್ ಜ್ವರ ಬಂದಿದ್ದು. ಅವಳು ಸಣ್ಣವಳು ಕಣೆ, ಗೊತ್ತಿದ್ದು ಗೊತ್ತಿಲ್ದೆ ಏನೋ ಕೆಟ್ಟ ಕೆಲ್ಸ ಮಾಡ್ಬಿಟ್ಲು. ನೀನು ದೊಡ್ಡವಳಲ್ವಾ, ಅವಳನ್ನ ಕ್ಷಮಿಸ್ಬಿಡು. ಅದನ್ನೆಲ್ಲ ಮನ್ಸಲ್ಲೇ ಇಟ್ಕೊಂಡು ಚಿಂತೆ ಮಾಡ್ಬೇಡ. ಇವತ್ತು ನಮ್ಮ ಬೀದಿಯಲ್ಲಿ ಅಮ್ಮನವರ ಹಬ್ಬ ಅಲ್ವಾ, ಅದ್ರಿಂದ ನಾವು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಆ ನಂತರ ಮನೆಗೆ ಬಂದು ಒಳ್ಳೆ ಅಡಿಗೆ ಮಾಡ್ಕೊಂಡು ತಿನ್ನೋಣ. ಇವತ್ತು ಒಂದಿನಾದ್ರೂ ನೀವು ನೋಡ್ಲಿಕ್ಕೆ ಹೀಗೆ ಇದ್ರೆ ಚಂದನೇ. ಹೀಗೆ ರಾಜೇಶ್ವರಿ ಅವಳ ಸಣ್ಣ ಸೊಸೆಗೆ ಮಂಜುಳನಿಗೆ ಕೂಡ ವಿವರಿಸಿದ್ಲು. ಹೀಗೆ ಮಂಜುಳಾ ಸರಿ ಅಂತ ಹೇಳಿದ ಕಾರಣ ಇಬ್ರು ಸೊಸೆಯಂದಿರು ಸೇರಿ ತಾಯಿಯ ಪೂಜೆಯನ್ನು ಮನೆಯಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿ ಮುಗಿಸಿದ್ರು. ನೀವಿಬ್ರು ನಿಮ್ಮ ಕೈಯಲ್ಲಾದ ಒಳ್ಳೆ ಒಳ್ಳೆ ಅಡಿಗೆಯನ್ನು ಮಾಡಿ ನನಗ್ ಕೊಡಿ ನೋಡೋಣ, ಯಾರು ಎಷ್ಟ್ ಚೆನ್ನಾಗಿ ಮಾಡ್ತೀರಾ ಅಂತ ನೋಡ್ತೀನಿ ಹಾಗೆ ಅಂತ ಹೇಳಿದಾಗ ಇಬ್ಬರು ಸೊಸೆಯಂದಿರು ಅವರಿಗೆ ಗೊತ್ತಿರುವ ಇಷ್ಟವಾದ ಅಡಿಗೆಯನ್ನೆಲ್ಲ ಮಾಡಿ ಇಟ್ರು. ಅವರಿಬ್ಬರು ಸೇರ್ಕೊಂಡು ಅವರಿಗೆ ಗೊತ್ತಿರುವ ಹಾಗೆ ಅಡುಗೆಯನ್ನು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ರು. ಹಬ್ಬ ಹಬ್ಬ ಹಬ್ಬ, ಇವತ್ತು ಅಡುಗೆ ಎಷ್ಟೊಂದು ರುಚಿಯಾಗಿದೆ. ಇಬ್ರು ಕೂಡ ಅಡಿಗೆಯನ್ನು ಪೈಪೋಟಿ ಮಾಡಿ ಮಾಡ್ಕೊಂಡಿರುವ ಹಾಗಿದೆ, ತುಂಬಾ ಚೆನ್ನಾಗಿದೆ.
ಆದ್ರೂ ನಿಮ್ಮೆಲ್ಲರಿಗೂ ಮಂಗ ಅಕ್ಕ ಮಾಡಿರುವ ಅಡಿಗೆನೇ ಇಷ್ಟ ಆಗಿರ್ಬೇಕು. ಯಾಕೆ ಅಂದ್ರೆ ನಾನ್ ಬರುವುದಕ್ಕೆ ಮುಂಚೆ ಮಂಗ ಅಕ್ಕ ತಾನೇ ಮನೇಲಿ ಅಡಿಗೆ ಮಾಡ್ತಾ ಇದ್ದಿದ್ದು, ಅದಕ್ಕೇನೆ ಹೇಳ್ತಾ ಇದ್ದೀನಿ. ಇಲ್ಲ ಮಂಜುಳಾ, ನೀನ್ ಕೂಡ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀಯ. ಪ್ರತಿದಿನ ನಿನ್ನ ಊಟನ ತಾನೇ ನಾನ್ ತಿಂತಾ ಇದ್ದೀನಿ, ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಏನತ್ತಯ್ಯ, ನಿಮಗೆ ಸಣ್ಣ ಸೊಸೆ ಮಾಡಿರುವ ಅಡಿಗೆ ಚೆನ್ನಾಗ್ ಕಾಣ್ತೈತಾ? ಯಾಕೆ ಅಂದ್ರೆ ಅವಳು ತುಂಬಾ ಅಂದ ಚಂದವಾಗಿ ಅಡಿಗೆ ಮಾಡ್ತಾಳೆ ಅಂತೆ. ನೀವೇ ತಾನೇ ನನ್ ಜೊತೆ ಬಂದು ಹೇಳಿದ್ದು. ಆ ಅಡಿಗೆ ತಿನ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ ಅನ್ಕೊಂಡೆ. ಸ್ವಲ್ಪ ಇಬ್ರು ಸುಮ್ನೆ ಇರ್ತೀರಾ? ಹೌದು, ನಿಮ್ಮಿಬ್ರಿಗೆ ಈ ವಿಷಯ ಹೇಗೆ ಗೊತ್ತಾಯಿತು? ಹೀಗೆ ಅಡಿಗೆ ಮಾಡ್ತೀರಾ ಅಂತ ಯಾರು ಹೇಳಿದ್ದು? ಆಗ ಇಬ್ಬರು ಸೊಸೆಂದಿರು ಅವರ ಅತ್ತೆಯನ್ನೇ ತೋರ್ಸಿದ್ರು. ಅಮ್ಮ, ನೀವು ಮಾಡಿರೋದು ತುಂಬಾ ತಪ್ಪಾದ ಕೆಲ್ಸ. ಇಬ್ರು ಕೂಡ ಒಂದೇ ಮನೆಯ ಸೊಸೆಂದಿರು. ನೀವು ಒಬ್ರ ಬಗ್ಗೆ ಇನ್ನೊಬ್ಬರ ಜೊತೆ ಹೊಗಳ್ತಾ ಇದ್ರೆ ಇಬ್ರಿಗೂ ಹೊಟ್ಟೆ ಕಿಚ್ಚು ಬರಲ್ವಾ? ನೀವೀಗೆ ಮಾಡಿದ್ರೆ ಅವರ ಮಧ್ಯೆ ಜಗಳ ಆಗುತ್ತೆ. ಅವರ ಮಧ್ಯೆ ಅನ್ಯೋನ್ಯತೆಯನ್ನು ಬೆಳೆಸ್ಬೇಕೇ ಹೊರತು ಕೋಪವನ್ನು ತರಬಾರ್ದು. ಅದ್ರಿಂದ ಇವರ ಮಧ್ಯೆ ಅನ್ಯೋನ್ಯತೆ ಹೋಗಿ ಕೋಪನೇ ಬಂದ್ಬಿಟ್ಟಿದೆ. ಲೇ, ಇವರು ಮಾಡುವ ತಪ್ಪುಗಳ ಬಗ್ಗೆ ಹೇಳ್ತಾ ಇದ್ದೀನಿ ಹೊರತು ಅವ್ರ ಬಗ್ಗೆ ಯಾರ್ ಸರಿಯಾಗಿ ಕೆಲಸ ಮಾಡ್ತಾರೆ ಯಾರ್ ಮಾಡಲ್ಲ ಅಂತ ಇಬ್ಬರ ನಡುವೆ ಜಗಳ ಏನ್ ತಂದಾಕಿಲ್ಲ. ನೀವೇನೋ ಸಾಧಾರಣವಾಗಿಯೇ ಹೇಳಿರ್ತೀರ, ಆದ್ರೆ ನೋಡಿದ್ರ ಅದು ಎಷ್ಟು ದೊಡ್ಡ ಜಗಳವಾಯಿತು ಅಂತ. ರಾಜೇಶ್ವರಿ ತಾನು ಮಾಡಿದ್ದು ತಿಳಿದುಕೊಂಡು ಅಂದಿನಿಂದ ಆನಂತರ ಅವರ ಮಧ್ಯೆ ಇರುವ ಜಗಳವನ್ನು ಹೋಗಿಸಲು ತುಂಬಾನೇ ಪ್ರಯತ್ನಪಟ್ರು. ಹೀಗೆ ಅವರಿಬ್ಬರನ್ನು ಜೊತೆಗೂಡ್ಸಿದ್ರು. ರಾಜಮಹೇಂದ್ರ ಎನ್ನುವ ಊರಿನಲ್ಲಿ ಪ್ರಕಾಶ್ ಅವನ ತಾಯಿ ಜೊತೆ ಸೇರಿ ಜೀವನ ಮಾಡ್ತಿದ್ದ. ಪ್ರಸಾದ್ ಅವನು ಸಣ್ಣ ವಯಸ್ಸಿನಿಂದ ಇರುವಾಗಲೇ ಅವನ ಆರೋಗ್ಯದ ಕಡೆ ಅವನು ತುಂಬಾ ಗಮನವನ್ನು ಹರಿಸಿಕೊಂಡು ಅದೇ ರೀತಿ ಜೀವನವನ್ನು ಮಾಡ್ತಾ ಇದ್ದ. ತುಂಬಾ ಮಿತವಾಗಿ ತುಂಬಾ ಆರೋಗ್ಯಕರವಾದ ಊಟವನ್ನೇ ಅವನು ಮಾಡ್ತಾ ಇದ್ದ. ಪ್ರಕಾಶ್ ಅವನು ತಿನ್ನುವ ಆಹಾರ ಪದಾರ್ಥದಲ್ಲಿ ಪೌಷ್ಟಿಕ ಆಹಾರವನ್ನೇ ಹುಡ್ಕೋದ್ರಿಂದ ಅವರ ಅಮ್ಮನಿಗೂ ಬೇಜಾರಾಗೋಗಿತ್ತು. ಒಂದು ದಿನ ಸುಜಾತಮ್ಮ ಅವರ ಗಂಡನ್ ಜೊತೆ ಹೊರಗೆ ಹೋಗುತ್ತಾ ಹೀಗೆ ಮಾತಾಡ್ಕೊಂಡೋದ್ರು. ಯಾಕೆ ನೀನು ಸುಮ್ನೆ ಮಗನ್ ಜೊತೆ ಜಗಳ ಮಾಡ್ತಾ ಇದ್ದೀಯಾ? ಅವನು ಹೇಳುವ ಪ್ರಕಾರ ಅವನಿಗೆ ಅಡಿಗೆ ಮಾಡ್ಕೊಟ್ಕೊಂಡೋದ್ರೆ ಒಳ್ಳೇದು ತಾನೆ. ಸುಮ್ನೆ ಯಾಕೆ ಮುಟ್ಟಿದಕ್ಕೆಲ್ಲ ಅವನ ಜೊತೆ ಜಗಳ ಮಾಡ್ಕೊಳ್ತಾ ಇದ್ದೀಯಾ? ಮತ್ತೆ ನಾನು ಇನ್ನೇನ್ರಿ ಮಾಡೋದು? ಏನ್ ಅಡಿಗೆ ಮಾಡಿ ಕೊಟ್ರು ಅದರಲ್ಲಿ ಪೌಷ್ಟಿಕ ಆಹಾರವನ್ನೇ ಹುಡುಕ್ತಾ ಇದ್ದಾನೆ. ಪ್ರತಿದಿನ ಪೌಷ್ಟಿಕ ಆಹಾರವನ್ನೇ ತಗೊಂಬರ್ಲಿಕ್ಕೆ ನಾನು ಅವನಿಗೆ ಎಲ್ಲಿಂದ ರೀ ತಂದ್ಕೊಡೋದು? ಏನಾದ್ರೂ ತರಕಾರಿ ಸಾರು ಮಾಡಿದ್ರೆ ಇದನ್ನ ಎಷ್ಟೊತ್ತು ಬೇಯಿಸಿದ್ರೆ ಇದ್ರಲ್ಲಿರೋ ಪೌಷ್ಟಿಕಾಂಶ ಎಲ್ಲನೂ ಹೋಗ್ಬಿಡ್ತು ಅಂತ ಹೇಳ್ತಾನೆ. ಮಸಾಲೆ ಹಾಕಿ ಮಾಡಿದ್ರೆ ಯಾಕೆ ಮಸಾಲೆ ಹಾಕ್ದೆ ಇದನ್ನೆಲ್ಲ ತಿನ್ನಕ್ಕಾಗುತ್ತಾ ಅಂತೆ ತಿನ್ನದೇ ಇಲ್ಲ. ಇನ್ನೇನ್ರಿ ಮಾಡ್ಕೊಡೋದು? ಸರಿ, ಪರವಾಗಿಲ್ಲ ಬಿಡು, ಅವನು ಆರೋಗ್ಯಕರವಾದ ಆಹಾರವನ್ನೇ ಊಟ ಮಾಡ್ತಾ ಇದ್ದಾನೆ. ಇದ್ರಲ್ಲಿ ಏನಿದೆ? ಅವನ್ ಕೆಲ್ಸನ ಅವನ್ ಮಾಡ್ಕೊಳ್ಳಿ. ನೀನು ನಿನ್ನ ಕೈಯಲ್ಲಾದಂಗೆ ನೀನು ಏನ್ ಅಡಿಗೆ ಮಾಡಿ ಕೊಡ್ತೀಯ ಅದನ್ನ ಮಾಡ್ಕೊಡು. ಅವ್ನು ನಡ್ಕೊಳ್ಳೋದು ನೋಡಿದ್ರೆ ನನಗೆ ತುಂಬಾ ಭಯ ಆಗ್ತದಿರಿ. ನಾನಾದ್ರೆ ಸರಿ, ನಾಳೆ ಅವನಿಗೆ ಮದ್ವೆ ಆದ್ರೆ ಬರೋಳಿ ಅವನ ಜೊತೆ ಸರಿಯಾಗಿ ಜೀವನ ಮಾಡ್ತಾಳಾ ಇಲ್ವಾ? ಅವಳು ಯಾವ ಅಡಿಗೆ ಮಾಡಿದ್ರು ಇವನು ಏನಾದ್ರೂ ಒಂದು ಕಾರಣ ಹೇಳಿ ಜಗಳ ಮಾಡ್ಕೊಂಡೇ ಇರ್ತಾನೆ. ನಾವಿಬ್ರು ಅವರ ಗಂಡ ಹೆಂಡತಿ ಮಧ್ಯೆ ಸಿಕ್ಕಾಕೊಂಡು ಎಷ್ಟು ಕಷ್ಟಪಡ್ತೀವೋ ಏನೋ.
ಹಾಗೆಲ್ಲ ಏನ್ ನಡೆಯೋದಿಲ್ಲ ಕಣೆ, ನೀನು ಅನಾವಶ್ಯಕವಾಗಿ ಆಲೋಚನೆ ಮಾಡ್ತಾ ಇದ್ದೀಯಾ. ಸರಿ ಬಿಡು, ಹಾಗೆಲ್ಲ ಏನೂ ಆಗಲ್ಲ. ಹೇಗೋ ಎರಡು ಮೂರು ಸಂಬಂಧ ಬಂದಿದೆ ಅಲ್ವಾ, ಅದ್ರಲ್ಲಿ ಯಾವುದು ಅಂತ ನೋಡಿ ಅವನಿಗೆ ಒಂದು ಒಳ್ಳೆ ಸಂಬಂಧದ ಜೊತೆ ಮದ್ವೆ ಮಾಡ್ಸೋಣ. ಸರಿ ರೀ, ಅವನಿಗೆ ಯಾವ ಹುಡುಗಿ ಸರಿಯಾಗ್ತಾಳೋ ಆ ಹುಡುಗಿ ಜೊತೆ ಅವನಿಗೆ ಮದ್ವೆ ಮಾಡೋಣ. ಹಾಗೆ ಮಾಡದಿದ್ರೂ ಕೂಡ ಅವನ ಜೊತೆ ನಮಗೇನೆ ದೊಡ್ಡ ತಲೆನೋವಾಗ್ಬಿಡುತ್ತೆ. ಅವನಿಗೆ ನೋಡುವ ಹುಡುಗಿ ಸರಿಯಾಗದಿದ್ರೆ ನೀವೇ ತಾನೇ ಆ ಕಡೆ ಈ ಕಡೆ ನೋಡಿ ನನ್ಗೆ ಸಂಬಂಧನ ಮಾಡಿದ್ರಿ ಅಂತ ಹೇಳ್ತಾನೆ. ಅವನಿಗೆ ಇಷ್ಟವಾದ ಹುಡುಗಿ ಜೊತೆ ಮದ್ವೆ ಮಾಡಿಸಿದ್ರೇನೆ ಒಳ್ಳೇದು. ಅದಕ್ಕೇನೆ ಅವನು ಯಾವ್ದಾದ್ರೂ ಒಂದು ಒಳ್ಳೆ ಹುಡುಗಿನ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಳ್ಳೋದೇ ತುಂಬಾ ಒಳ್ಳೇದು ಅನ್ಕೋತೀನಿ. ಸರಿ ರೀ, ಯಾವ್ದಾದ್ರೂ ಒಂದು ಒಳ್ಳೆ ದಿನ ನೋಡಿ ಹುಡ್ಗಿ ನೋಡ್ಲಿಕ್ಕೆ ಹೋಗೋಣ. ಹಾಗೆ ಅಂತ ಹೇಳಿ ಪ್ರಸಾದ್ನ ಕರ್ಕೊಂಡು ಸ್ನೇಹನ ಮನೆಗೆ ಹೋದ್ರು. ಸ್ನೇಹನ ನೋಡಿದ ತಕ್ಷಣ ಪ್ರಕಾಶಿಗೆ ತುಂಬಾ ಇಷ್ಟವಾಯಿತು. ಸ್ನೇಹನ ಮದ್ವೆಯಾಗ್ಲಿಕ್ಕೆ ಒಪ್ಕೊಂಡ. ತಕ್ಷಣ ಒಂದು ಒಳ್ಳೆ ಮುಹೂರ್ತ ದಿನ ನೋಡಿ ಸ್ನೇಹನಿಗೂ ಪ್ರಕಾಶಿಗೂ ಮದ್ವೆ ಮಾಡಿಸಿದ್ರು. ಸ್ನೇಹನ ಅತ್ತೆ ಮನೆಗೆ ಕಳಿಸುತ್ತಾ ಅವರ ತಂದೆ ತಾಯಿ ಹೀಗೆ ಹೇಳಿದ್ರು. ಇಲ್ ನೋಡಿಪ್ಪ, ನನ್ ಮಗಳು ತುಂಬಾ ಅಮಾಯಕಿ, ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ಅವಳು ಆಹಾರ ಸ್ವಲ್ಪ ಜಾಸ್ತಿ ತಿಂತಾಳೆ, ಏನು ತಿಳ್ಕೊಬೇಡಿ. ನಮಗೆ ಒಬ್ಳೇ ಒಬ್ಳು ಮಗಳು, ಅದ್ರಿಂದನೇ ತುಂಬಾ ಮುದ್ದಾಗಿ ಸಾಕ್ಬಿಟ್ಟು. ಅವಳು ಏನ್ ಕೇಳಿದ್ರೂ ತೆಗೆದುಕೊಡ್ತಾ ಇದ್ದು, ಅದಕ್ಕೇನೆ ಅವಳು ಸ್ವಲ್ಪ ಜಾಸ್ತಿ ತಿಂತಾಳೆ. ಏನ್ರಿ, ಯಾಕೆ ನೀವು ಇಷ್ಟೊಂದು ಭಯಪಡ್ತಾ ಇದ್ದೀರಾ? ಅವಳು ಊಟ ತಾನೇ ಕೇಳೋದು, ಅವಳೇನೋ ಕಾರು ಬಂಗ್ಲೆ ಅಂತ ಕೇಳೋ ರೀತಿ ಹೇಳ್ತೀರಾ? ಅವಳಿಗೆ ಊಟ ಕೂಡ ನನ್ನಿಂದ ಹಾಕಕ್ಕಾಗಲ್ವಾ? ಯಾರಾದ್ರೂ ಹೊಟ್ಟೆಗೆ ಎಷ್ಟು ಬೇಕು ಅಷ್ಟು ತಾನೇ ತಿಂತಾರೆ, ಅವಳೇನು ಅಷ್ಟೊಂದ ತಿಂತಾಳೆ? ನಿಮ್ಮ ಮಗಳು ನೋಡ್ಲಿಕ್ಕೆ ತುಂಬಾ ಸಣ್ಣ ಇದ್ದಾರೆ, ಹೀಗಿರುವಾಗ ಎಷ್ಟು ತಿಂತಾರೆ? ಸ್ವಲ್ಪ ತಾನೇ ತಿಂತಾರೆ. ಅವಳು ಸ್ವಲ್ಪನೇ ಊಟ ಮಾಡ್ಬೋದು, ನೀವದ್ನ ನೋಡಿ ತುಂಬಾ ಊಟ ಮಾಡ್ತಾಳೆ ಅನ್ಕೊಂಡಿದ್ದೀರಾ. ನೀವೇನು ಟೆನ್ಷನ್ ಮಾಡ್ಬೇಡಿ, ನಾನ್ ನೋಡ್ಕೋತೀನಿ ಹಾಗೆ ಅಂತ ಹೇಳಿ ಸ್ನೇಹನ ಅವನ ಜೊತೆಗೆ ಮನೆಗೆ ಕರ್ಕೊಂಡೋದ್ಲು. ಅಮ್ಮ ಸ್ನೇಹ, ನಿನ್ ಗಂಡ ಏನ್ ತಿಂತಾನೆ, ಹೇಗೆ ಊಟ ಮಾಡ್ತಾನೆ ಅಂತ ನಿನಗೆಲ್ಲ ಹೇಳ್ಕೊಡ್ತೀನಿ. ಊಟದಲ್ಲಿ ಮಾತ್ರ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವನು ಊಟನೇ ಬಿಟ್ಬಿಡ್ತಾನೆ, ಸರಿಯಾಗಿ ಜ್ಞಾಪಕ ಇಟ್ಕೊಮ್ಮ. ಅವನು ಹಾಗೇನೆ ಹಸಿ ಹಸಿ ಕೂಡ ತಿನ್ಬಿಡ್ತಾನೆ. ಅಂದ್ರೆ ತರಕಾರಿನ ಚಂದ ಬೇಯಿಸಿ ತಿನ್ನೋದಿಲ್ಲ, ಅರ್ಧ ಬೇಯಿಸಿಯೇ ತಿನ್ನೋದು. ಮೂರು ಹೊತ್ತು ಕೂಡ ಅದೇ ರೀತಿ ಊಟ ಮಾಡ್ತಾನೆ. ನೀನ್ ಸ್ವಲ್ಪ ಅವನ ವಿಷಯದಲ್ಲಿ ಎಚ್ಚರವಾಗಿರಮ್ಮ. ಆ ಸರಿಯತ್ತೆ, ನೀವು ಒಂದೆರಡು ದಿನ ನನ್ನ ಪಕ್ಕನೇ ಇದ್ದು ನನಗೆ ಹೇಳ್ಕೊಡಿ, ನಾನು ಎರಡು ದಿನದಲ್ಲಿ ಕಲ್ತ್ಕೋತೀನಿ. ಸುಜಾತ ತನ್ನ ಸೊಸೆಗೆ ಅಡುಗೆಯನ್ನು ಕಲಿಸಲು ತರಕಾರಿಗಳನ್ನೆಲ್ಲ ತೆಗೆದು ಇಟ್ಟಿದ್ಲು. ಸುಜಾತ ಒಂದೊಂದು ತರಕಾರಿನ ಕಟ್ ಮಾಡ್ತಾ ಇದ್ದಾಗ ಸ್ನೇಹ ಟೊಮೆಟೊನ ಕಟ್ ಮಾಡಿ ಕಟ್ ಮಾಡಿ ತಿಂತಾ ಇದ್ಲು. ಅತ್ತೆ ತರಕಾರಿ ಕಟ್ ಮಾಡಿ ಮುಗಿಯುವಷ್ಟರಲ್ಲಿ ಟೊಮೆಟೊನ ತಿಂದು ಖಾಲಿ ಮಾಡಿದ್ಲು. ಏನಮ್ಮ ನೀನು ಟೊಮೆಟೊ ಎಲ್ಲ ತಿಂದು ಖಾಲಿ ಮಾಡ್ಬಿಟ್ಟೆ, ಇವಾಗ ಏನ್ ಮಾಡೋದು, ಮತ್ತೆ ಟೊಮೆಟೊನ ಕಟ್ ಮಾಡ್ಬೇಕಾ?
ಅತ್ತೆ, ಮನೆಯಲ್ಲಿ ತಿನ್ಲಿಕ್ಕೆ ತಿಂಡಿ ವಸ್ತುಗಳು ಏನಾದ್ರೂ ಇದೆಯಾ? ಅಂದ್ರೆ ಮಿಚ್ಚರು, ಬೇಕರಿ ಐಟಮ್ ಹೀಗೆ ಏನಾದ್ರೂ ಇದೆಯಾ ಅತ್ತೆ? ನಂಗೆ ತುಂಬಾ ಹಸಿವಾಗ್ತಾ ಇದೆ. ಆ ಉಂಟಮ್ಮ, ನಮ್ಮನೇಲಿ ಅಂಥ ವಸ್ತುಗಳೇನಾದ್ರೂ ಇರಲ್ವಾ? ನನಗೂ ನಿಮ್ಮ ಅತ್ತೆಗೂ ಸಂಜೆ ಟೈಮಲ್ಲಿ ಟೀಗೆ ತಿನ್ನೋದು ಅಭ್ಯಾಸ, ಅದಕ್ಕೆ ಮನೆಯಲ್ಲಿ ತೆಗ್ದಿಟ್ಟಿದೀವಿ. ಆದ್ರೆ ಪ್ರಕಾಶ್ ಮಾತ್ರ ಅದನ್ನೆಲ್ಲ ಏನೂ ತಿನ್ನೋದಿಲ್ಲ. ಅವನಿಗೆ ತಿನ್ಬೇಕು ಅನ್ಸಿದ್ರೆ ಅರ್ಧ ಬೇಯಿಸಿ ತರಕಾರಿಯನ್ನು ತಿಂತಾನೆ. ಸರಿ ಇರು, ನಾನೋಗಿ ತಗೊಂಬರ್ತೀನಿ. ಇವಾಗ ತಾನಮ್ಮ ಟಿಫಿನ್ ತಿಂದೆ, ಇವಾಗ್ಲೇ ತಿಂದ್ರೆ ಹೊಟ್ಟೆ ಹಾಳಾಗ್ಬಿಡ್ತದೆ. ಸ್ವಲ್ಪ ಹೊತ್ತು ಇದ್ದು ಆಮೇಲೆ ತಿನ್ನು, ಅವಾಗ ಜೀರ್ಣ ಆಗುತ್ತೆ. ಏನು ಪರವಾಗಿಲ್ಲ ಕಣೆ, ಸ್ವಲ್ಪ ತಿಂದ್ರೆ ಏನಾಗುತ್ತೆ? ಹಾಗೆ ಹೇಳಿ ರಾಜು ತನ್ನ ಸೊಸೆಗೆ ಬೇಕಾದ ತಿಂಡಿಗಳನ್ನು ಹಾಕಿಕೊಟ್ರು. ಅವಳು ಸಂತೋಷವಾಗಿ ಕೂತ್ಕೊಂಡು ತಿಂದು ಖಾಲಿ ಮಾಡಿದ್ಲು. ಅಷ್ಟರಲ್ಲಿ ಊಟ ಸಮಯ ಆಯಿತು. ಮಗ ಬರುವ ಸಮಯ ಆಯಿತು. ಅಡಿಗೆ ಎಲ್ಲ ಮಾಡಿದ್ಯಮ್ಮ? ಆ ಮಾಮ, ಅಡಿಗೆ ಎಲ್ಲ ಮಾಡಿ ಆಗಿದೆ. ನಾನು ಇವಾಗ ತಾನೇ ಹೋಗಿ ಕಿಚನ್ ಒಳಗೆ ನೋಡ್ಕೊಂಬಂದೆ. ಅತ್ತೆ ಎಲ್ಲ ಮಾಡಿಟ್ಟಿದ್ದಾರೆ, ಇನ್ನು ಡೈನಿಂಗ್ ಟೇಬಲ್ ಮೇಲೆ ತೆಗ್ದಿಡ್ಬೇಕು ಅಷ್ಟೇ. ಸ್ನೇಹ ಎಲ್ಲವನ್ನು ತಗೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ಅಷ್ಟರಲ್ಲಿ ಪ್ರಕಾಶ್ ಮನೆಗೆ ಬಂದ. ಏನ್ ನೀನು ಇದ್ನ ಹೀಗ್ ತಿಂತಿದ್ದೀಯಾ? ಅಮ್ಮ ನನ್ಗೋಸ್ಕರ ಮಾಡಿರುವ ಅಡಿಗೆನ ತಿನ್ನು, ಅದು ತುಂಬಾ ಹೆಲ್ದಿಯಾಗಿರುತ್ತೆ. ನಾನು ಇವಾಗ ತಾನೇ ನಿಮ್ ಮನೆಗ್ ಬಂದಿದ್ದು. ಈ ರೀತಿ ಫುಡ್ಡನ್ನ ತಿಂದು ಅಭ್ಯಾಸ ಇಲ್ಲ ಅಲ್ಲ, ನಿಧಾನವಾಗಿ ಅಭ್ಯಾಸ ಮಾಡ್ಕೊಂಡು ಆಮೇಲೆ ತಿಂತೀನಿ ರೀ. ಸರಿ, ಹಾಗಾದ್ರೆ ಆಮೇಲೆ ನಿನ್ನಿಷ್ಟ. ಹಾಗೆ ಅಂತ ಹೇಳಿ ಪ್ರಕಾಶ್ ಊಟ ಮಾಡಿ ಸೋಫಾ ಮೇಲೆ ಬಂದು ಕೂತ್ಕೊಂಡ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಆಯಿತು. ಹೋಗಿ ಬಾಗ್ಲು ತೆಗೆದು ನೋಡಿದ್ರೆ ಫುಡ್ ಡೆಲಿವರಿ ಬಾಯ್ ಬಂದಿದ್ದ. ಫುಡ್ ಅನ್ನು ಡೆಲಿವರಿ ಮಾಡಿ ಅಲ್ಲಿಂದ ಹೊರಟೋದ. ಏನ್ ಸ್ನೇಹ, ನಿನ್ನೆಸರಲ್ಲಿ ಫುಡ್ ಡೆಲಿವರಿ ಆಗಿದೆ, ಇವಾಗ ತಾನೇ ಊಟ ಮಾಡ್ದೆ, ಮತ್ತೆ ಯಾಕೆ ಫುಡ್ನ ಆರ್ಡರ್ ಮಾಡ್ದೆ? ಓ ಅದ ರೀ, ನನಗೆ ಇಲ್ಲಿದು ಊಟ ಸೆಟ್ ಆಗಿಲ್ಲ ರೀ, ಅದಕ್ಕೆ ತರಿಸ್ದೆ. ಅದು ಅಲ್ಲದೆ ನನಗೆ ಹಸಿವು ಜಾಸ್ತಿ ಅಲ್ವಾ, ನಮ್ ತಂದೆ ನಿಮ್ ಜೊತೆ ಹೇಳಿದ್ರಲ್ವಾ ನಾನ್ ಸ್ವಲ್ಪ ಜಾಸ್ತಿ ತಿಂತೀನಿ ಅಂತ, ಅದಕ್ಕೇನೆ ತರಿಸ್ದೆ ರೀ. ಹೀಗೆ ಅವಳು ತಿಂತಾ ಇರುವಾಗ ಮತ್ತೆ ಕಾಲಿಂಗ್ ಬೆಲ್ ಆಯಿತು. ಸುಜಾತ ಹೋಗಿ ಬಾಗಿಲನ್ನು ತೆಗೆದ್ಲು. ಇನ್ನೊಬ್ಬ ಫುಡ್ ಡೆಲಿವರಿ ಬಾಯ್ ಬಂದು ಫುಡ್ಡನ್ನು ಕೊಟ್ಟು ಹೋದ. ಸ್ನೇಹ, ಮತ್ತೆ ನಿನಗೋಸ್ಕರ ಫುಡ್ ಡೆಲಿವರಿ ಆಗಿದೆ, ತಗೋ. ಇವಾಗಷ್ಟೇ ಆರ್ಡರ್ ತಗೊಂಡು ತಿಂತಾ ಇದ್ದೀಯಾ, ಮತ್ತೆ ಯಾಕೆ ಪುನಃ ಆರ್ಡರ್ ಮಾಡ್ದೆ? ರೀ, ಅದು ಈ ರೆಸ್ಟೋರೆಂಟಲ್ಲಿ ಫುಡ್ ಅಷ್ಟೊಂದು ಚೆನ್ನಾಗಿಲ್ಲ, ಅದಕ್ಕೇನೆ ಮತ್ತೆ ಇನ್ನೊಂದ್ ಕಡೆ ಆರ್ಡರ್ ಮಾಡ್ದೆ. ಇದು ತಿಂದ್ಮೇಲೆ ಅದು ತಿಂತೀನಿ. ಹೀಗೆ ಆರರಿಂದ ಏಳು ಫುಡ್ ಡೆಲಿವರಿ ಬಂತು. ಅದನ್ನು ನೋಡಿ ಪ್ರಕಾಶ್ ತನ್ನ ಹೆಂಡತಿಯನ್ನು ಶಾಕ್ ಆಗಿ ನೋಡ್ತಾ ಇದ್ದ. ತಾಯಿ ಬಂದು ಅವಳ ಗಂಡನ್ ಜೊತೆ ಹೇಳಿದ್ಲು, ರೀ ನಿಮ್ಗೆ ಒಂದು ವಿಚಾರ ಗೊತ್ತಾ? ನಮ್ ಮಗಳು ಒಂದು ಹುಡುಗಿನ ಮದ್ವೆ ಮಾಡ್ಕೊಂಡಲ್ವಾ, ಅದೇ ಕಣ್ರಿ ನಿಮ್ ಸೊಸೆ. ಅವಳಿಗೆ ಊಟ ಮಾಡುವ ಹುಚ್ಚು ರೀ. ಇವತ್ತು ಹೊರಗಿನಿಂದ ಎಷ್ಟೊಂದು ಆರ್ಡರ್ ಬಂತು ಗೊತ್ತಾ? ಹೊರಗಿಂದ ಫುಡ್ ತರ್ಸಿ ತಿಂತಾನೆ ಇದ್ದಾಳೆ. ಒಂದು ಆರ್ಡರ್ ಖಾಲಿಯಾಗಕ್ಕೆ ಮುಂಚೆ ಇನ್ನೊಂದು ಆರ್ಡರ್ ಬರ್ತಾನೆ ಇದೆ. ಇವಾಗ ಗೊತ್ತಾಯ್ತಾ, ಇವನಿಗೆ ಹೀಗೇನೆ ಆಗ್ಬೇಕು ರೀ. ಇವನು ಊಟದ ವಿಚಾರದಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರ್ತಾನೆ, ಆದ್ರೆ ಆ ಹುಡುಗಿಗೆ ಊಟನೇ ಜಾಸ್ತಿ ತಿನ್ನೋದು. ಆದ್ರೆ ಆ ಹುಡುಗಿ ಬೆಳಿಗ್ಗೆಯಿಂದ ಸಂಜೆ ತನಕ ತಿಂತಾನೇ ಇರ್ತಾಳೆ. ಇನ್ನು ಎಷ್ಟು ತಿಂತಾಳೆ ಅಂತಾನೆ ಗೊತ್ತಿಲ್ಲ. ಅರ್ಧ ಕೆಜಿ ಟೊಮೆಟೊನ ಐದು ನಿಮಿಷದಲ್ಲಿ ತಿಂದು ಖಾಲಿ ಮಾಡ್ಬಿಟ್ಲು ರೀ. ಅರೆ, ನೀನ್ ಎಂತ ತಾಯಿ ಕಣೆ, ನಿನ್ ಮಗನ ವಿಚಾರದಲ್ಲಿ ಹೀಗೆ ನಡೆಯುವಾಗ ನಗ್ನಗ್ತಾ ನೀನ್ ನನ್ ಜೊತೆ ಹೇಳ್ತಾ ಇದ್ದೀಯಾ?
ಆ ಹುಡುಗಿ ಒಳ್ಳೆ ಹುಡುಗಿ ಅಲ್ಲ ಅಂತ ನಾನು ಹೇಳಕ್ಕೆ ಬರ್ಲಿಲ್ಲ ರೀ. ಆದ್ರೆ ಆ ಹುಡುಗಿ ಅಧಿಕವಾಗಿ ತಿಂತಾಳೆ ಅಷ್ಟೇ ತಾನೇ. ನಿಮ್ ಜೊತೆ ನನ್ ಜೊತೆ ಎಷ್ಟ್ ಚೆನ್ನಾಗಿ ಮಾತಾಡ್ತಾಳೆ, ಎಲ್ಲ ಕೆಲ್ಸನ ಮಾಡ್ತಾಳೆ. ಆದ್ರೆ ಇನ್ನೊಂದು ವಿಚಾರ ಏನು ಅಂದ್ರೆ ತುಂಬಾ ತಿಂತಾಳೆ. ಅವಳು ತಿನ್ನೋದೆಲ್ಲ ಎಲ್ಲೋಗುತ್ತೆ ಅಂತ ಗೊತ್ತಿಲ್ಲ. ತುಂಬಾ ಸಣ್ಣ ಇದ್ದಾಳೆ. ಅವಳನ್ನ ನೋಡಿದ್ರೆ ಖಂಡಿತ ಯಾರೂ ಹೇಳಲ್ಲ ಅವಳು ಅಷ್ಟೊಂದು ತಿಂತಾಳೆ ಅಂತ. ಮಗ ಸೊಸೆನ ಏನಾದ್ರೂ ಹೇಳಕ್ಕೆ ಮುಂಚೆ ಸೊಸೆಗೆ ನಾವು ಸ್ವಲ್ಪ ದಿನದಲ್ಲೇ ಏನಾದ್ರೂ ಬುದ್ಧಿ ಹೇಳಿ ಅವಳು ತಿನ್ನುವ ವಿಧಾನವನ್ನು ಬದಲಾಯಿಸ್ಬೇಕು. ಇಲ್ಲದಿದ್ರೆ ಸರಿಯಾಗಲ್ಲ. ಇಲ್ಲಾಂದ್ರೆ ಅವನಿಗೆ ಕೋಪ ಬಂದು ಏನ್ ಮಾಡ್ತಾನೋ ಅವನಿಗೆ ಗೊತ್ತಿಲ್ಲ. ಅಷ್ಟರಲ್ಲಿ ಪ್ರಕಾಶ್ ಸ್ನೇಹ ತಿನ್ನುವುದನ್ನು ನೋಡಿ ತುಂಬಾನೇ ಕೋಪ ಮಾಡ್ಕೊಂಡ. ಇಷ್ಟೆಲ್ಲ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಂಡು ಯಾರಾದ್ರೂ ತಿಂತಾರ ಹೇಳು? ಇಷ್ಟೊಂದು ಆರ್ಡರ್ಸ್ನ ನಾನು ಒಂದು ವರ್ಷದಲ್ಲಿ ಕೂಡ ಮಾಡೋದಿಲ್ಲ, ಅಷ್ಟೊಂದು ಆರ್ಡರ್ ಮಾಡಿದ್ಯಾ ನೀನು. ಇಷ್ಟೆಲ್ಲ ಹೊರಗಿನ ಫುಡ್ನ ಯಾರಾದ್ರೂ ತಿಂತಾರಾ? ಇಷ್ಟೆಲ್ಲ ಹೊರಗಿನ ಫುಡ್ ತಿಂದ್ರೆ ಆರೋಗ್ಯ ಏನಾಗುತ್ತೆ ಅಂತ ಗೊತ್ತಾ? ಇನ್ ಮುಂದೆ ನೀನು ಹೊರಗಿನ ಫುಡ್ ತಿನ್ಬಾರ್ದು. ನಾನು ಏನ್ ತಂದ್ಕೊಡ್ತೀನೋ ಅದನ್ನೇ ತಿನ್ಬೇಕು. ನನ್ ಮಾತ್ ಮೀರಿ ತಿಂದ್ರೆ ಆಮೇಲೆ ನಾನು ಸುಮ್ಮನೆ ಇರೋದಿಲ್ಲ, ಗೊತ್ತಾಯ್ತಾ? ಲೇ, ಇಲ್ ನೋಡು, ಇದ್ದಕ್ಕಿದ್ದಂಗೆ ಒಂದೇ ಸಲ ಬಿಡು ಅಂತ ಹೇಳಿದ್ರೆ ನಿನಗ್ ಬಿಡಕ್ಕಾಗುತ್ತಾ? ನೀನಿವಾಗ ಊಟ ಮಾಡ್ತೀಯಾ, ಆ ಊಟನ ಬಿಟ್ಬಿಟ್ಟು ನಿನ್ ಹೆಂಡ್ತಿ ತಿನ್ನುವ ಹಾಗೆ ನೀನು ತಿನ್ನು ಅಂತ ಹೇಳಿದ್ರೆ ನಿನ್ನಿಂದ ತಿನ್ನಕ್ಕಾಗುತ್ತಾ? ಅವಳಿಗೆ ಕೂಡ ಹಾಗೇನೆ ನಿಧಾನವಾಗಿ ಅವಳಿಗೆ ಹೇಗೆ ತಿನ್ಬೇಕು, ಏನ್ ತಿನ್ಬೇಕು ಅಂತ ಹೇಳ್ಕೊಟ್ಟು ಅವಳ ಅಭ್ಯಾಸನ ನಾನ್ ಬದಲಾಯಿಸ್ತೀನಿ, ನೀನ್ ಬಾಯಿ ಮುಚ್ಕೊಂಡಿರು ಹಾಗೆ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ. ಇಲ್ ನೋಡಮ್ಮ, ಅವನು ಹಾಗೇನೆ ಹೇಳ್ತಾನೆ. ಅವನು ಇಲ್ಲದಾಗ ನಿನ್ಗೆ ಏನ್ ಬೇಕು ಅದನ್ನ ಆರ್ಡರ್ ಮಾಡ್ಕೊಂಡು ತಿನ್ನು, ಇವಾಗ ತಿನ್ಬೇಡ. ಹೀಗೆ ಹೋಟೆಲಿಂದೆಲ್ಲ ಏನೇನೋ ಆರ್ಡರ್ ಮಾಡ್ಕೊಂಡು ತಿನ್ಬೇಡ, ಆರೋಗ್ಯ ಹಾಳಾಗುತ್ತೆ. ನಿನ್ಗೇನ್ ಬೇಕು ಅಂತ ಹೇಳು, ನಾನೇ ನನ್ನ ಕೈಯಾರೆ ಮಾಡ್ಕೊಡ್ತೀನಿ. ಸುಜಾತ ಹಾಗೆ ಹೇಳಿದಾಗ ಸ್ನೇಹ ತುಂಬಾನೇ ಸಂತೋಷಪಟ್ಲು. ಗಂಡ ಮನೆಯಲ್ಲಿ ಇಲ್ಲದಾಗ ಆರ್ಡರ್ ಮಾಡ್ಕೊಂಡು ತಿನ್ಕೊಂಡು, ಗಂಡ ಮನೆಯಲ್ಲಿ ಇರುವಾಗ ಅವನು ಹೇಳುವ ಅಡಿಗೆಯನ್ನೇ ತಿಂತ ಇಬ್ರು ಸಂತೋಷವಾಗೇ ಇದ್ರು.